Welcome to Job Notification with Knowledge friends. ನೋಡಿ, ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಭಾರತ್ ಹೆವಿ ಎಲೆಕ್ಟ್ರಿಕಲ್ಸ್ ಲಿಮಿಟೆಡ್ ಈ ಒಂದು ಕಂಪ್ನಿಯಿಂದ ಒಟ್ಟು ನಾನ್ನೂರು ಹುದ್ದೆಗಳಿಗೆ, ಅಂದರೆ ಇಂಜಿನಿಯರ್ ಟ್ರೈನಿ ಮತ್ತು ಸೂಪರ್ವೈಸರ್ ಟ್ರೈನಿ ರಿಕ್ರೂಟ್ಮೆಂಟ್ ನಡೀತಾ ಇದೆ. ಸೊ ಒಟ್ಟು ನಾನ್ನೂರು ಹುದ್ದೆಗಳಿಗೆ ಈ ಒಂದು ಕಂಪ್ನಿಯಿಂದ ಕಾಲ್ಫರ್ ಮಾಡಿದ್ದಾರೆ. ನೋಡಿ, ಇದೊಂದು ಗೌರ್ಮೆಂಟ್ ಸೆಕ್ಟರ್ ಕಂಪ್ನಿ, ಓಕೆನಾ? ಸೊ ನಮ್ಮ ಒಂದು ಕರ್ನಾಟಕದ ಆದಷ್ಟು ಜನ ಈ ಒಂದು ಆಪರ್ಚುನಿಟಿನ ಯುಟಿಲೈಸ್ ಮಾಡ್ಕೊಳ್ಳಿ. ಆದಷ್ಟು ಜನ ಇಂಜಿನಿಯರ್ಸ್ ಮಾಡಿರ್ತಕ್ಕಂಥವ್ರು, ಡಿಪ್ಲೊಮಾ ಇಂಜಿನಿಯರಿಂಗ್ ಮಾಡಿರ್ತಕ್ಕಂಥವ್ರು ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು, ಓಕೆ. ನೋಡಿ, ನೂರ ಐವತ್ತು ಇಂಜಿನಿಯರ್ ಟ್ರೈನಿ ಹುದ್ದೆಗಳಿದ್ದಾವೆ, ಓಕೆನಾ? ನೂರೈವತ್ತು ಇಂಜಿನಿಯರಿಂಗ್ ಟ್ರೈನಿ ಹುದ್ದೆಗಳು, ಹಾಗೆಯೇ ಇನ್ನೂರೈವತ್ತು ಸೂಪರ್ವೈಸರ್ ಟ್ರೈನಿ ಹುದ್ದೆಗಳು. ಸೊ ಒಟ್ಟು ನಾನ್ನೂರು ಹುದ್ದೆಗಳಾಯಿತು, ಓಕೆ. ನೋಡಿ, ಡಿಸಿಪ್ಲಿನ್ ಬಂದು ಮೆಕ್ಯಾನಿಕಲ್ಲಿ ಒಟ್ಟು ಎಪ್ಪತ್ತು ಹುದ್ದೆಗಳಿದ್ದಾವೆ ಇಂಜಿನಿಯರ್ ಟ್ರೈನೀಸಲ್ಲಿ. ಎಲೆಕ್ಟ್ರಿಕಲಲ್ಲಿ ಒಟ್ಟು ಇಪ್ಪತ್ತೈದು, ಸಿವಿಲ್ ಒಟ್ಟು ಇಪ್ಪತ್ತೈದು ಹುದ್ದೆ ಇದೆ, ಎಲೆಕ್ಟ್ರಾನಿಕ್ಸ್ ಇಪ್ಪತ್ತು ಹುದ್ದೆ, ಹಾಗೆಯೇ ಕೆಮಿಕಲ್ ಒಟ್ಟು ಐದು ಹುದ್ದೆ, ಮೆಟಲರ್ಜಿ ಐದು ಹುದ್ದೆ. ಸೊ ಟೋಟಲಾಗಿ ನೂರೈವತ್ತು ಹುದ್ದೆಗಳಿದ್ದಾವೆ. ಕ್ಯಾಟಗರಿ ವೈಸ್ ಕೂಡ ಡಿವೈಡ್ ಮಾಡಿದರೆ ನೋಡಿಕೊಂಡು ಅಪ್ಲೈ ಮಾಡಿ, ಓಕೆ. ಅಂದರೆ ಸೊ ಕ್ಯಾಟಗರಿ ಎಕನಾಮಿಕಲಿ ವೀಕರ್ ಸೆಕ್ಷನ್ನು ಹದಿನೈದಿದೆ, ಒ ಬಿ ಸಿ ನಲವತ್ತೊಂದಿದೆ, ಎಸ್ ಸಿ ಇಪ್ಪತ್ತ್ಮೂರು, ಎಸ್ ಟಿ ಹನ್ನೊಂದಿದೆ, okay. So P W B D ನೋಡಿ, ಪಿ ಡಬ್ಲ್ಯೂ ಡಿನೂ ಕೂಡ ಏಳು ಹುದ್ದೆ ಕೊಟ್ಟಿದ್ದಾರೆ, ಓಕೆ. ಹಾಗೆಯೇ ಸೂಪರ್ವೈಸ್ ಟ್ರೈನಿ ಹುದ್ದೆಗಳಿಗೆ ನೋಡೋದಾದರೆ ಮೆಕ್ಯಾನಿಕಲಲ್ಲಿ ಒಟ್ಟು ನೂರ ನಲವತ್ತು ಹುದ್ದೆಗಳಿದ್ದಾವೆ. ಎಲೆಕ್ಟ್ರಿಕಲಲ್ಲಿ ಐವತ್ತೈದು ಹುದ್ದೆ, ಸಿವಿಲಲ್ಲಿ ಮೂವತ್ತೈದು, ಎಲೆಕ್ಟ್ರಾನಿಕ್ಸಲ್ಲಿ ಇಪ್ಪತ್ತು ಹುದ್ದೆ. ಸೊ ಟೋಟಲಾಗಿ ಇನ್ನೂರೈವತ್ತು ಹುದ್ದೆಗಳು. ಪಿ ಡಬ್ಲ್ಯೂ ಡಿನಲ್ಲಿ ಒಟ್ಟು ಹತ್ತು ಹುದ್ದೆ ಇದೆ, ಓಕೆನಾ? ಸೊ ಇದ್ರ ಕೂಡ ಕ್ಯಾಟಗರಿ ವೈಸ್ ಡಿವೈಡ್ ಮಾಡಿದರೆ ನೋಡ್ಕೊಂಡು ನೀವು ಯಾವ ಒಂದು ಕ್ಯಾಟಗರಿ ಬರ್ತಿದ್ದೀರಾ ನೋಡಿಕೊಂಡು ಅಪ್ಲೈ ಮಾಡಿ. ನೋಡಿ, ಇದರಲ್ಲಿ ಹೈಯೆಸ್ಟ್ ಇರೋದು ಮೆಕ್ಯಾನಿಕಲಲ್ಲಿ. ಸೊ ಡಿಪ್ಲೊಮೊ ಇನ್ ಮೆಕ್ಯಾನಿಕಲ್ ಮಾಡ್ಕೊಂಡಿರ್ತಕ್ಕಂಥವ್ರು ಈ ಒಂದು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸ್ಬೋದು, ಓಕೆ. ನೋಡಿ, ಜಾಬ್ ಸ್ಪೆಸಿಫಿಕೇಷನ್ ಬಂದು ನೋಡಿ ಇಲ್ಲಿ ಇಂಜಿನಿಯರ್ ಟ್ರೈನಿ ಇನ್ ಮೆಕ್ಯಾನಿಕಲ್ ಆಗಿರ್ಬೋದು, electrical, civil, electronics, chemical, metallurgy. So engineering ಈ ಒಂದು ಡಿಸಿಪ್ಲಿನಲ್ಲಿ ಮೇಲೆ ಇಂಜಿನಿಯರಿಂಗ್ ಮಾಡ್ಕೊಂಡಿರ್ತಕ್ಕಂಥವ್ರು ಈ ಒಂದು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸ್ಬೋದು ಇಂಜಿನಿಯರ್ ಟ್ರೈನಿಂಗ್ ಹುದ್ದೆಗೆ, ಓಕೆನಾ? ಎಜುಕೇಷನ್ ಕ್ವಾಲಿಫಿಕೇಷನ್ ಬಂದು ನೋಡಿ, full time bachelor degree in engineering ಅಥವಾ ಟೆಕ್ನಾಲಜಿ ಅಥವಾ five year integrated master degree ಆಗಿರ್ತಕ್ಕಂಥವ್ರು, dual degree program in engineering ಮಾಡ್ಕೊಂಡಿರ್ತಕ್ಕಂಥವ್ರು, ಅಥವಾ ಡಿಸ್ ಮೆಕ್ಯಾನಿಕಲ್ ಅಥವಾ ಎಲೆಕ್ಟ್ರಿಕಲ್, ಸಿವಿಲ್ ಅಥವಾ electronics, chemical. So degree, so engineering in mechanical, electrical, civil, electronics, chemical, okay, ಮೆಟಲರ್ಜಿಲಿ engineering ಮಾಡಿರ್ತಕ್ಕಂಥವ್ರು ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸ್ಬೋದು. ಅಪ್ಪರ್ ಏಜ್ ಲಿಮಿಟ್ ಬಂದು ನೋಡಿ ಇಲ್ಲಿ ಟ್ವೆಂಟಿ ಸೆವೆನ್ ಇಯರ್ಸ್ ಅಂತ ಕೊಟ್ಟಿದ್ದಾರೆ. So twenty nine years for candidates having two years full time post graduation ಮಾಡ್ಕೊಂಡಿರ್ತಕ್ಕಂಥವ್ರು ಇಂಜಿನಿಯರ್ಸಿಂಗಲ್ಲಿ. So master degree ಮಾಡಿರ್ತಕ್ಕಂಥವ್ರಿಗೆ ಅವ್ರು ಟ್ವೆಂಟಿ ನೈನ್ ಇಯರ್ಸ್ ಕೊಟ್ಟಿದ್ದಾರೆ, ಓಕೆ. ಸೂಪರ್ವೈಸರ್ ಟ್ರೈನಿಂಗ್ ಹುದ್ದೆಗೆ ನೋಡಿ, ಇದರಲ್ಲಿ ಕೂಡ ಡಿಸಿಪ್ಲಿನ್ ಬಂದು ಮೆಕ್ಯಾನಿಕಲ್, ಎಲೆಕ್ಟ್ರಿಕಲ್, ಸಿವಿಲ್, ಎಲೆಕ್ಟ್ರಾನಿಕ್ಸ್, ಓಕೆನಾ? ನೋಡಿ, full time regular diploma in engineering ಆಗಿರ್ತಕ್ಕಂಥವ್ರು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು, ಓಕೆ. ಅದರಲ್ಲಿ mechanical, electrical, civil, electronics discipline ಆಗಿರ್ತಕ್ಕಂಥವ್ರು. So ಇದರಲ್ಲಿ ನೋಡಿ, minimum sixty five percent marks ಅಥವಾ equivalent C G P in aggregate ಆಗಿರಬೇಕು, ಓಕೆ, ಆಲ್ ಸೆಮಿಸ್ಟರ್ಸಲ್ಲಿ, ಓಕೆ.
ಸಿಕ್ಸ್ಟಿ ಫೈವ್ ಪರ್ಸೆಂಟು ಎಫ್ ಆದರೆ ಎಸ್ ಸಿ ಎಸ್ ಟಿಗೆ ಸಿಕ್ಸ್ಟಿ ಪರ್ಸೆಂಟ್ ಕೊಟ್ಟಿದ್ದಾರೆ. General category O B C ಅವರಿಗೆ ಸಿಕ್ಸ್ಟಿ ಫೈವ್ ಪರ್ಸೆಂಟ್. ಓಕೆ, ನೋಡಿ, ಇದು ಕೂಡ ಅಪ್ಪರ್ ಏಜ್ ಲಿಮಿಟ್ ಬಂದು ಟ್ವೆಂಟಿ ಸೆವೆನ್ ಇಯರ್ಸ್ ಕೊಟ್ಟಿದ್ದಾರೆ. ಓಕೆ, ನೋಡಿ, ರಿಸರ್ವೇಷನ್ ಇರುತ್ತೆ, ರಿಜ ರಿಲ್ಯಾಕ್ಸೇಷನ್ ಕೂಡ ಇದೆ. ಸೊ ಪಿ ಡಬ್ಲ್ಯೂ ಡಿ ಕ್ಯಾಂಡಿಡೇಟ್ಸ್ಗೆ ರಿಸರ್ವೇಷನ್ ಇದೆ. ಓಕೆ, ಅಪ್ಪರ್ ಏಜ್ ಲಿಮಿಟ್ ಬಂದು ನೋಡಿ, ಎಸ್ ಸಿ ಎಸ್ ಟಿಗೆ ಫೈವ್ ಇಯರ್ಸ್, ಒ ಬಿ ಸಿಗೆ ತ್ರೀ ಇಯರ್ಸ್. ಹಾಗೆಯೇ person with bench mark disabilities ಅವ್ರಿಗೆ ನೋಡಿ ಟೆನ್ ಇಯರ್ಸ್ ಫಾರ್ ಜನರಲ್ಗೆ, thirteen years for O B C, fifteen years for S C S T. Okay, selection process ಬಂದು ನೋಡಿ, ಇಲ್ಲಿ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಇರುತ್ತೆ. ಅದಾದ ನಂತರ ಇದರಲ್ಲಿ ಪಾಸ್ ಆಗಿರೋರಿಗೆ ನೆಕ್ಸ್ಟ್ ಇಂಟರ್ವ್ಯೂ ಇರುತ್ತೆ. ಅದು ಒನ್ is to five ರೇಷಿಯೋದಲ್ಲಿ ಕರೀತಾರೆ ಇಂಟರ್ವ್ಯೂಗೆ. ಅದಾದ ನಂತರ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರುತ್ತೆ. ಸೊ ನೋಡಿ, ಇಲ್ಲಿ ಟ್ರೈನಿಂಗ್ ಆ್ಯಂಡ್ ಎಮಾಲ್ಯುಮೆಂಟ್ಸ್ ಅಂತ ಕೊಟ್ಟಿದ್ದಾರೆ. So training one year training ಇರುತ್ತೆ, ಟ್ರೈನಿಂಗ್ ಪೀರಿಯಡ್. ಈ ಒಂದು ಟ್ರೈನಿಂಗ್ ಪೀರಿಯಡಲ್ಲಿ ನಿಮಗೆ ಬೇಸಿಕ್ ಪೇ ಬಂದು ಐವತ್ತು ಸಾವಿರ. ಓಕೆ, ಸ್ಕೇಲ್ ಆಫ್ ಪೇ ಬಂದು ಐವತ್ತು ಸಾವಿರದಿಂದ ಲಕ್ಷದ ಅರವತ್ತು ಸಾವಿರದವರೆಗೂ ಇರುತ್ತೆ. ಅದಾದ ನಂತರ ಟ್ರೈನಿಂಗ್ ಆದ ನಂತರ ಸಿಕ್ಸ್ಟಿ ತೌಸಂಡಿಂದ ಒನ್ ಲ್ಯಾಕ್ ಏಯ್ಟಿ ತೌಸಂಡ್ವರೆಗೂ ಇರುತ್ತೆ. Okay, salary approximately C T C ಬಂದು ಟ್ವೆಲ್ ಲ್ಯಾಕ್ಸ್ ಪರ್ ಆ್ಯನಮ್ ಇರುತ್ತೆ. ಓಕೆ, ಇದು ಬಂದು ಇಂಜಿನಿಯರ್ಸ್ ಟ್ರೈನಿ ಅವರಿಗೆ. ಸೂಪರ್ವೈಸರ್ ಟ್ರೈನೀಸ್ ಅವ್ರಿಗೆ ನೋಡಿ, ಟ್ರೈನಿಂಗ್ ಪೀರಿಯಡ್ ಬಂದು ಅವ್ರಿಗೂ ಕೂಡ ಒನ್ ಇಯರ್ ಇರುತ್ತೆ. ಆ ಒಂದು ಟ್ರೈನಿಂಗ್ ಪೀರಿಯಡಲ್ಲಿ ಬೇಸಿಕ್ ಪೇ ಬಂದು ಮೂವತ್ತೆರಡು ಸಾವಿರ ಇರುತ್ತೆ. ಸೊ ಟ್ರೈನಿಂಗ್ ಪೀರಿಯಡ್ ಆದ ನಂತರ ತರ್ಟಿ ತ್ರೀ ತೌಸಂಡ್ ಫೈವ್ ಹಂಡ್ರೆಡಿಂದ ಒನ್ ಲ್ಯಾಕ್ ಟ್ವೆಂಟಿ ತೌಸಂಡ್ವರೆಗೂ ಇರುತ್ತೆ. ಓಕೆ, ಇದರಲ್ಲಿ ಸಿ ಟಿ ಸಿ ಬಂದು approximately seven point five lakhs ಇರುತ್ತೆ. ಓಕೆ, ಸರ್ವಿಸ್ ಅಗ್ರಿಮೆಂಟ್ ಬಾಂಡ್ ಅಂತ ಮಾಡ್ಕೊತಾರೆ. ಓಕೆ, ಇದರಲ್ಲಿ minimum period three years training period ಅಂತ ಕನ್ಸಿಡರ್ ಮಾಡ್ತಾರೆ. ಅದರಲ್ಲಿ ಫಸ್ಟು ಸ್ಟಾರ್ಟಿಂಗಲ್ಲಿ ಪ್ರೊಬೇಷನ್ ಪೀರಿಯಡ್ ಅಂತ ಹಾಕೊಂಡಿರ್ತಾರಲ್ಲ, ಅದು ಕನ್ಸಿಡರ್ ಅದು ಬಿಟ್ಟು ನೆಕ್ ಮತ್ತೆ ತ್ರೀ ಇಯರ್ಸ್ ನೀವು ಅದನ್ನ ಎಕ್ಸ್ಕ್ಲೂಡ್ ಮಾಡಿ ತ್ರೀ ಇಯರ್ಸ್ ವರ್ಕ್ ಮಾಡಬೇಕು ಅಂತ. ಓಕೆ, ಅಲ್ಲಿ ಕೊಟ್ಟಿದ್ದಾರೆ ನೋಡಿ, ಎಕ್ಸ್ಕ್ಲೂಡಿಂಗ್ ಟ್ರೈನಿಂಗ್ ಪೀರಿಯಡ್ ಬಿಟ್ಟು. So one year training period ಮಾಡ್ತೀರಾ, ಅದಾದ ನಂತರ ತ್ರೀ ಇಯರ್ಸ್ ಮತ್ತೆ ವರ್ಕ್ ಮಾಡಬೇಕು. So total four years work ಮಾಡಿರ್ತೀರ. Okay, application fees ಬಂದು ನೋಡಿ, ಕ್ಯಾಟಗರಿ ವೈಸ್ ಡಿವೈಡ್ ಮಾಡಿದ್ದಾರೆ. Unreserved category, economically section economically weaker section ಹಾಗೆ ಒ ಬಿ ಸಿ ಅವರಿಗೆ ಎಕ್ಸಾಮಿನೇಷನ್ ಫೀಸ್ ಬಂದು ಆರುನೂರು ರೂಪಾಯಿ. ಪ್ರೊಸೆಸಿಂಗ್ ಫೀಸ್ ಬಂದು four hundred plus G S T. So ಟೋಟಲಾಗಿ ಸಾವಿರದ ಎಪ್ಪತ್ತೆರಡು. Okay, S C S T, P W B D, ex service ಮನ್ಗೆ ಯಾವುದೇ ರೀತಿಯಾದಂಥ ಎಕ್ಸಾಮಿನೇಷನ್ ಫೀಸ್ ಇರೋದಿಲ್ಲ. ಪ್ರೊಸೆಸಿಂಗ್ ಫೀಸ್ ಬಂದು four hundred plus G S T ಇರುತ್ತೆ ಅವ್ರಿಗೆ. ಸೊ ಟೋಟಲಾಗಿ ನಾನ್ನೂರ ಎಪ್ಪತ್ತೆರಡು ರೂಪಾಯಿ ಇರುತ್ತೆ ಅವರಿಗೆ. ಓಕೆ, ನೋಡಿ, ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಬಂದು ಫಸ್ಟ್ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು ಹತ್ತು ಬೆಳಗ್ಗೆ ಹತ್ತು ಗಂಟೆಯಿಂದ. ಹಾಗೆಯೇ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದು ಇಪ್ಪತ್ತೆಂಟು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು. ಸೊ ಒನ್ ಮಂತ್ ಟೈಮ್ ಇರುತ್ತೆ ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸಲು. ಡೇಟ್ ಆಫ್ ಎಕ್ಸಾಮಿನೇಷನ್ ಬಂದು ನೋಡಿ, ಲೆವೆಂತ್ ಟ್ವೆಲ್ತ್ ಏಪ್ರಿಲ್ ಮತ್ತು ಹಾಗೆ ತರ್ಟೀನ್ತ್ ಏಪ್ರಿಲ್ ಇರುತ್ತೆ. ಓಕೆ, ಈ ಒಂದು ಎಕ್ಸಾಮ್ ಟೈಮ್ ಟೇಬಲ್ ಕೂಡ ಅವ್ರು ಮೆನ್ಷನ್ ಮಾಡಿದ್ದಾರೆ ಆಲ್ರೆಡಿ. ಸೊ ಈ ಒಂದು ವಿಡಿಯೋ ಯೂಸ್ಫುಲ್ ಅನ್ಸಿದ್ರೆ ಆದಷ್ಟು ಜನಕ್ಕೆ ಶೇರ್ ಮಾಡಿ. ಓಕೆ, ನಿಮ್ಮ ಫ್ಯಾಮಿಲಿ ಅಥವಾ ಫ್ರೆಂಡ್ಸ್ಗೆ. ಓಕೆ, ಹಾಗೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಹೊಸ್ದಾಗಿ ಚಾನಲ್ ನೋಡ್ತಾ ಇದ್ದಾರೆ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ ಫಾರ್ ಮೋರ್ ಜಾಬ್ ಅಪ್ಡೇಟ್ಸ್ಗಾಗಿ. Okay, thank you.